ಅಣ್ಣ, ಒಂದೇ ನಿಮಿಷ ಇರೋ, ನಾನು ವಿಡಿಯೋ ಮಾಡ್ತಾನೆ ಇರು.
ಮಗು ವಾರಸ್ದಾರರು ಯಾರೋ Gundlupete ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ದಾರೆ. ದಯವಿಟ್ಟು ಯಾರಾದ್ರೂ ಬಂದು ಕರ್ಕೊಂಡೋಗಿ. ಆ ತಾಯಿ ಬಿಟ್ಟೋಗಿದ್ದಾರೆ. ವಾರಸ್ದಾರ್ ಯಾರಾದ್ರೂ ಬಂದು ಕರ್ಕೊಂಡೋಗಿ. ಈ ಈ ಮಗು ಹತ್ತಿರದ Gundlupete ಪೊಲೀಸ್ ಠಾಣೆಯಲ್ಲಿ ಇದೆ. ಹತ್ತಿರದ ಪೊಲೀಸ್ ಠಾಣೆ ಸಂಪರ್ಕಿಸಿ ಈ ಮಗುನ ಕರ್ಕೊಂಡೋಗಿ ಯಾರಾದ್ರು.
ಪಾಪ ಯಾರ್ದಪ್ಪ.
ಎಷ್ಟು ಸಖತ್ತಾಗದೆ. ಗಂಡು ಪಾಪುನ ಹೆಣ್ಣು ಪಾಪುನ?
ಏನ್ ಪಾಪು? ಹೆಣ್ಣು ಹೆಣ್ಣು.
ಅಲ್ಲೇ ಕುತ್ಕೊಳ್ಳಿ ಸರ್. ಹಾಲು ಕುಡಿತಾರ, ಕುಡಿಲಿ.
ಇನ್ನೊಂದು ಲೋಟ ಹಾಲು ಹಾರ್ಸೋದಾಯ್ತು.
ಇಲ್ಲ ಇಲ್ಲ, ಮಾತಾಡಲ್ಲ.
ಚಿಕ್ಕ ಪಾಪು ಏನಪ್ಪ ಮಾತಾಡೋದು?
ಛೇ, ಕುಡಿಕಂದ.
ಕುಡಿ ಕುಡಿ ಸುಮ್ಮನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.